ಹಾಂ, ತುಂಬ್ರಿಯಲ್ಲಿಲ್ಲ, ನಮ್ಮ ರಿಪ್ಪನ್ಪೇಟೆಯಲ್ಲಿಲ್ಲ, ಹಾಂ, ಬ್ಯಾಕ್ವರ್ಡಲ್ಲಿಲ್ಲ.
ಬ್ಯಾಕ್ವರ್ಡಲ್ಲೂ ಇಲ್ಲ ಸರ್. ಆರಲ್ಲಿ ಎರಡೂ ಇಲ್ಲ, ಎರಡೂ ಇಲ್ಲ ಸರ್.
ಅದು ತರಿಸಿ ಅಂತ ಹೇಳಿದ್ನಲ್ಲ, ಅದಾಯಿತು, ಮಾಡಿಸಿ ಈಗ ಅದಾಯಿತು. ತುಂಬ್ರಿಯಲ್ಲಿ ಇಲ್ಲ, ಎರಡು ಜನ ಲೈವ್ ಇದಲ್ಲಿದ್ದಾರೆ, ರಜದಲ್ಲಿದ್ದಾರೆ, ಬ್ಯಾಕ್ವರ್ಡಲ್ಲಿ ಇಲ್ಲ.
ಬ್ಯಾಕ್ವರ್ಡ್.
ನೀವೇನು ರೀ ರೆಸ್ಪಾನ್ಸ್ ಆಗ್ತಾಯಿಲ್ಲ? ಹಿಂದಿನ ಡಿ ಎಚ್ ಒ ಇರ್ಬೇಕಾದ್ರೆ ಏನು ಹೇಳಿದ್ರು ಪಟ ಪಟ ಮಾಡಾಕ್ತಿದ್ರು, ನಿಮ್ಗೆ ಏನಾಗಿತ್ತು ರೀ? ಹಾಂ, ಮಾಡಬೇಕು ಮತ್ತೆ. ಹಾಂ, ಹ್ಞೂ, ಸರಿ, ಬೇರೆಯವ್ರು ಹಾಕ್ರಿ ಒಬ್ರು. ಹ್ಞೂ, ಸಂಗಮೇಶ್ವರ ಬಿಟ್ಟು ಈಗ ಬೇರೆಯವ್ರು ಒಬ್ರು ಹಾಕ್ರಿ ಈಗ. ಹಾಂ, ನನಗೆ ಆಗಬೇಕು ಇವರೇ, ದಯವಿಟ್ಟು ನಾವು ಹೇಳ್ತಾ ಇದ್ದೇನೆ, ನನಗೆ ಆಗಬೇಕಲ್ಲಿ. ಹಾಂ, ಸಾಗರ್ ಹಾಸ್ಪಿಟ್ಲ್ ಯಾವಾಗ ಬಂದು ಬಂದು ನೋಡಬೇಕಲ್ಲ ಸ್ವಲ್ಪ ನೀವು. ಹಾಂ ಹಾಂ, ಏನಕ್ಕೆ? ಯಾರು? ಹಾಂ, ಅವ್ರದ್ದು ಅವ್ರ ಸ್ಯಾಲ್ರಿ ಬಂತಾ? ಹಾಂ, ಓಕೆ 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 ಓಕೆ. ಹ್ಞೂ, ಅದು ನೋಡಿ, ತುಂಬ್ರಿಗೆ ಅರ್ಜೆಂಟಾಗಿ ಕಳಿಸಿ, ಅವರಿಬ್ಬರು ರಜೆ ಹಾಕ್ಬಿಟ್ಟಿದ್ದಾರೆ.
Backward sir.
ಅದ ಬ್ಯಾ ಇದು ಬ್ಯಾಕ್ವರ್ಡಿಗೆ ತುಂಬ್ರಿಗೆ ಎರಡು. ಆಮೇಲೆ ರಿಪ್ಪನ್ಪೇಟೆಗೆ ಆಗಲೇಬೇಕು, ಅಲ್ಲಿ ಯಾರೂ ಇಲ್ಲ. ದಿನಾ ನಮ್ಗೆ ಇದು ಮಾಡ್ತಾರೆ, ಕಂಪ್ಲೇಂಟ್ ಬರುತ್ತೆ. ಇಲ್ಲಾಂದ್ರೆ ನಾಳೆ ನಿಮ್ಮನ್ನೇ ಕೂರಿಸ್ಬಿಡ್ತೇನೆ ಅಲ್ಲೇ. ಮತ್ತೆ ನಾನು ಹೇಳಿದ್ದೇನೆ ಮತ್ತೆ ನೋಡಿ. ಹಾಂ, ಆಯ್ತು. ಹಾಂ.